ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಹನೀಶ್ ಪುರುಷ, ಹತ್ತು ನವೆಂಬರ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಏಳು ಗಂಟೆ ಮೂವತ್ತು ನಿಮಿಷ ಬೆಳಗ್ಗೆ, ಬೆಂಗಳೂರಲ್ಲಿ ಜನನ, ಕೃತಿಕಾ ನಕ್ಷತ್ರ, ವೃಷಭ ರಾಶಿ, ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದಲ್ಲಿ ಜನನ ನಿಮ್ಮದು. ಗಂಡ ಹೆಂಡತಿದು ಒಂದೇ ಅಲ್ಲ, ಸಾರಿ. ಬನ್ನಿ, ಹಾಗಾದರೆ ಫರೀಗ ಯೋಗದಲ್ಲಿ ಹುಟ್ಟಿದಿರಾ, ಅದು ಮಧ್ಯಮ ಯೋಗ, ನೋ ಪ್ರಾಬ್ಲಮ್. ಬನ್ನಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇಲ್ಲ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಯಾಕಂದರೆ ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ, twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ, ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಸಿಗುತ್ತೆ. ಆದರೆ ಉಚ್ಚ ನೀಚ ಹಾಗೂ ರಾಹು ಕೇತುಗಳಿಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ, ಒಂದು ಒಂದು ಐದು ಒಂಬತ್ತು ತ್ರಿಕೋಣ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹಾಗಾದರೆ ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹಗಳು ಯಾವುವು? ಒಂದನೇದ್ದೇ ಕುಜ, ಎರಡನೇದು ಯಾವುದು? ಗುರು, ಮೂರನೇದು ಯಾವುದು? ಚಂದ್ರ, ನಾಲ್ಕನೇದು ಯಾವುದು? ಸೂರ್ಯ, ಐದನೇದು ಯಾವುದು? ಶನಿ. ಇವೆಲ್ಲ ಯೋಗಕಾರಕ. ಆದರೆ ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳು, ಚಂದ್ರ ಅತಿ ದೊಡ್ಡ ವಿರೋಧಿ, ಸಾರಿ ಬುಧ ಅತಿ ದೊಡ್ಡ ವಿರೋಧಿ ಹಾಗೂ ಶುಕ್ರ ಅತಿ ದೊಡ್ಡ ವಿರೋಧಿ. ನೋಡಿ, ಜಾತಕ ಮಾಡುವಾಗ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಆ ಕಡೆ ಈ ಕಡೆ ಹೋದರೆ ತಪ್ಪಿಡ್ತೇವೆ ಅಲ್ವಾ? ನೋಡಿ, ಹಂಗೆ ಆಯ್ತು ಈಗ ನಾನು. ಬನ್ನಿ, ಹಾಗಾದರೆ
ಇದು ಒಳಗಡೆ ಇದೇ ಬೇಕಲ್ಲ,
ಉಚ್ಚಗ್ರಹ ಯಾವುದು ಇಲ್ಲಿ?
ಒಳಗೆ ಒಳಗೆ ಪೂರ್ತಿ ಒಳಗೆ
ಉಚ್ಚಗ್ರಹ ಕುಜ ಹಾಗೂ ಚಂದ್ರ. ನೋಡಿ, ನೋಡಿ ಇಲ್ಲಿ
ಮೊದಲನೇ ರಾತ್ರಿ ಮುಗಿಸ್ಬಿಟ್ರೆ ಹಳೆ ಮಠಕ್ಕೆ ನಾಳೆ ಸುಧಾರಿಸ್ತಾರೆ.
ನೀಚ ಶನಿ, ಉಚ್ಚ ಶುಕ್ರ, ಉಚ್ಚ ಶನಿ, ಉಚ್ಚ ಉಚ್ಚ ಶನಿ, ನೀಚ ಸೂರ್ಯ. ಹನ್ನೆರಡನೇ ಮನೆಯಲ್ಲಿ ನೀಚ ಭಂಗ ಆದ್ರೆ ಏನಾಗಬೇಕಾಗಿದೆ? ವೇಸ್ಟ್ ಅಲ್ವಾ? ಅಲ್ವಾ? ವೇಸ್ಟ್ ಅಲ್ವಾ? ಆರನೇ ಮನೆಯಲ್ಲಿ ನೀಚ ಭಂಗ ಆಗೋದು, ಎಂಟನೇ ಮನೆಯಲ್ಲಿ ನೀಚ ಭಂಗ ಆಗೋದು, ಮೂರನೇ ಮನೆಯಲ್ಲಿ ನೀಚ ಭಂಗ ಆಗೋದು, ಇವೆಲ್ಲವೂ ವೇಸ್ಟ್ ಇವರೇ. ಹೌದು ನೋಡಿ, ಒಂದನೇ ಮನೆಯಲ್ಲಿ ಎಂಟನೇ ಭಾವದ ಸ್ವಾಮಿ. ಎಲ್ಲದಕ್ಕಿಂತ ಬೇಜಾರು ಸಂಗತಿ ಅಂದ್ರೆ ಒಂದರಲ್ಲಿ ಬುಧ, ನಾಲ್ಕು ಖಾಲಿ, ಏಳರಲ್ಲಿ ರಾಹು, ಹತ್ತು ಖಾಲಿ. ಇದನ್ನ ಕಾಳ ಸರ್ಪ ದೋಷ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಕಾಳ ಸರ್ಪ ದೋಷ. ಬಹಳ ಕೆಟ್ಟ ದೋಷ, ಬಹಳ ಕೆಟ್ಟ ದೋಷ ಅಂದ್ರೆ ಬಹಳ ಕೆಟ್ಟ ದೋಷ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೇಬೇಕು. ಲಗ್ನದಲ್ಲಿ ರಾಕ್ಷಸ ಗ್ರಹ ಮತ್ತು ವಿರೋಧಿಗಳು ಬರಬಾರದು ರೀ, ಬರಬಾರದು. ಬಂದ್ರೆ ಬಹಳ ಕಷ್ಟ. ಏನಾದ್ರು ನೋಡಿ, ವಿಪರೀತ ಕಷ್ಟಗಳನ್ನ ನೋಡ್ತೀರಿ, ವಿಪರೀತ ಸಾಲವನ್ನ ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಆಗುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರೋಪೇರಿ ಆಗುತ್ತೆ. ಅದು ಅಲ್ಲದೆ ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಕೆಟ್ಟ ಸಮಯವನ್ನು ನೋಡ್ತೀರಿ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು ಬಹಳ ಉತ್ತಮ ನೀವು. ಹೌದು, ಬುಧ ಹಾಗೂ ಕೇತು ನೋಡಿ, ಜಡತ್ವ ದೋಷ, ಪ್ರಬಲ ಜಡತ್ವ ದೋಷ ಇದು, ಬಹಳ ಕೆಟ್ಟ ದೋಷ ರೀ, ಪ್ರಬಲ ಜಡತ್ವ ದೋಷ, ಬಹಳ ಡೇಂಜರಸ್ ದೋಷ. ಅನಾರೋಗ್ಯಕ್ಕೆ ಇವತ್ತಿಲ್ಲ ಈಡಾಗ್ತೀರಿ, ಇಲ್ಲ ರೋಗ ಇರುತ್ತೆ, ಇಲ್ಲ ಸೋಮಾರಿತನ ಇರುತ್ತೆ, ಜೀವನ ಬಹಳ ಬೇಸರಗೊಳ್ತೀರಿ, ಜೀವನದಲ್ಲಿ ಏನೂ ಮಾಡೋ ಮನಸ್ಸಾಗೋದಿಲ್ಲ.
ಉತ್ಸಾಹ ಇರೋದಿಲ್ಲ, ಅಷ್ಟು ಆಕ್ಟಿವಿಟಿ ನಿಮ್ದು ಇರೋದಿಲ್ಲ, ಸೋಮಾರಿತನ, ಏ ಮಾಡಿದ್ರೆ ಹತ್ಬಿಡು, ನೋಡಿದ್ರೆ ಹತ್ಬಿಡು, ಆ ಮಾಡಿದ್ರೆ ಹತ್ಬಿಡು, ಈ ರೀತಿ ಭಾವನೆಗಳು ಬರ್ತಾವೆ ನಿಮ್ಗೆ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲೇ ಬುಧ ಹಾಗೂ ಕೇತು ಶಾಂತಿ ಆಗ್ಲೇಬೇಕು, ಇಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರಾ. ಬಟ್ ಶುಕ್ರನ ಮನೆಯಲ್ಲಿ, ಗುರುನ ಮನೆಯಲ್ಲಿ ಶುಕ್ರ ಬಂದ್ರೆ ಏನು ದೊಡ್ಡ ತೊಂದರೆ ಇಲ್ಲ, ಮಾತಿನಲ್ಲಿ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಯಾವ ತೊಂದರೆನೂ ಆಗೋದಿಲ್ಲ. ಬನ್ನಿ, ಹಾಗಾದರೆ ಗುರು ಸ್ವಂತ ಮನೆಯಲ್ಲಿದ್ದಾನೆ. ಇಲ್ಲಿ ಎರಡು ಮತ್ತು ಐದನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಏನು ಎರಡನೇ ಭಾವದ ಫಲ? ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಕಲ್ತಿರ್ತೀರಿ, ಒಳ್ಳೆ ನಡವಳಿಕೆಯಿಂದಿರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯುವುದಿಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ಯಶಸ್ಸು ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಅದೇ ರೀತಿ ಐದನೇ ಭಾವದ ಫಲವು ನೀವು ಅನುಭವಿಸ್ತೀರಿ. ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯ ಇರುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಇರುತ್ತೆ. ಹುಟ್ಟಿದಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಬೆಳೆಸ್ಕೋತೀರಿ, ಒಳ್ಳೆ ಪಾಪ್ಯುಲಾರಿಟಿ ಬರುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಅಲ್ಲ ಸಾರಿ ಹೆಂಡತಿ, ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಕಾಂಪಿಟೇಷನ್ ಅಲ್ಲಿ ಜಯ ಗಳಿಸ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಸುಸಂಸ್ಕೃತ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಐದನೇ ಭಾವದ ಫಲ. ನೋಡಿ, ಮೂರನೇ ಭಾವದಲ್ಲಿ ಒಂದನೇ ಮನೆ ಸ್ವಾಮಿ ಉಚ್ಚ ಸ್ಥಾನದಲ್ಲಿದ್ದಾನೆ. ವೇಸ್ಟ್ ಇದು. ಮೂರನೇ ಭಾವ ಡಿಲೇ ಭಾವ ಅಂತಾರೆ. ಬಟ್ ಕುಜ ಮೂರನೇ ಭಾವದಲ್ಲಿ ಬರೋದು ಒಳ್ಳೇದು. ಧೈರ್ಯಶಾಲಿ ಆಗಿರ್ತಾರೆ, ಎಲ್ಲಾ ರೀತಿಯಲ್ಲೂ ಮೂವಿಂಗ್ ಇರ್ತಾರೆ. ಹೌದು, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಪರಾಕ್ರಮಿ ಆಗಿರ್ತಾರೆ, ಆಟಗಳಲ್ಲಿ ರುಚಿ ತೋರಿಸ್ತಾರೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತಾರೆ. ಕಾಂಪಿಟೇಷನ್ ಅಂತ ಬಂದ್ರೆ ಯಾರಿಗೂ ಸೋಲಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿ ಹೊಂದಿರ್ತಾರೆ, ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಪ್ರಯತ್ನಶೀಲರಾಗಿರ್ತಾರೆ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತಾರೆ, ತಿರ್ಗಾ ಆಟದಲ್ಲಿ ಲಾಭವನ್ನು ಅನುಭವಿಸ್ತಾರೆ. ಮೂರನೇ ಭಾವದ ಫಲ ಅನುಭವಿಸ್ತಾರೆ. ಬಟ್ ನಾಲ್ಕನೇ ಭಾವ ಶನಿ ಹನ್ನೆರಡನೇ ಮನೆಯಲ್ಲಿದ್ದಾನೆ, ಅಸ್ತಂಗತ ಇದ್ದಾನೆ.
ತಾಯಿ ತಾಯಿ ಜೊತೆಗೆ ಅಷ್ಟು ಹೇಳ್ಕೊಳ್ಳೋಷ್ಟು ವ್ಯವಹಾರ ಸಂಬಂಧ ಉಳಿಯುವುದಿಲ್ಲ, ವ್ಯವಹಾರ ಚೆನ್ನಾಗಿ ಮಾಡೋದಿಲ್ಲ, ನೆಮ್ಮದಿಯ ಬದುಕು ಅಷ್ಟು ಹೇಳ್ಕೊಳ್ಳೋಷ್ಟು ಇರುವುದಿಲ್ಲ, ಸುಖಮಯ ಜೀವನ ಅಷ್ಟು ಕಷ್ಟ ಆಗುತ್ತೆ. ಪ್ರಾಪರ್ಟಿ ವಿಚಾರದಲ್ಲಿ ಗೊಂದಲ ಹಿಡಿತೀರಿ, ಹೈಯರ್ ಎಜುಕೇಶನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರ್ಬೋದು ರೀ ನಿಮಗೆ, ಬಹಳ ಹುಷಾರಾಗಿರ್ಬೇಕು. ಕಾಂಪಿಟೇಷನ್ ಅಂತ ಕಂಫರ್ಟೇಬಲ್ ಆಗಿ ಎಲ್ಲ ಯಾರು ಕೂಡ ಮೂವ್ ಆಗೋದಿಲ್ಲ, ಮನೆ ಸ್ಥಿತಿ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ಮನೆಗೆ ಬಂದವರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಪಡ್ಕೊಳ್ಳೋದಿಲ್ಲ, ಮೂವಬಲ್ ಅಂಡ್ ಇಮ್ಮೂವಬಲ್ ಪ್ರಾಪರ್ಟಿ ನಿಮ್ಗೆ ಇರೋದಿಲ್ಲ, ಆಭರಣ ವೆಹಿಕಲ್ ಇತ್ಯಾದಿಗಳು ಪ್ಲೆಂಜಲ್ಲಿ ಇರ್ತವೆ. ಮನೆ ಆಗಲಿ, ತೋಟ ಆಗಲಿ, ಶಾಪ್ ಆಗಲಿ ಅಥವಾ ಹೊಲ ಆಗಲಿ ಲೋನ್ ಮೇಲೆ ಇರ್ತವೆ. ನಾಲ್ಕನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ಬಂದಿದ್ದಾನೆ. ನೋಡಿ, ಇಲ್ಲಿ ಒಂಬತ್ತನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿ ಬಂದಿದ್ದಾನೆ, ಬಟ್ ರಾಹು ಪೀಡಿತನಾಗಿದ್ದಾನೆ. ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ಪ್ರಾಬ್ಲಮ್ ಆಗುತ್ತೆ ನಿಮ್ಗೆ. ಹಾ, ಭಾಳ ಅಂದ್ರೆ ಬಹಳ ಬಹಳ ತೊಂದರೆಗೀಡಾಗ್ತೀರ ನೀವು. ದಾಂಪತ್ಯ ದಾಂಪತ್ಯದಲ್ಲಿ ಅಷ್ಟು ದಾಂಪತ್ಯ ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಕಡಿಮೆ ಇರೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ಸೆಕ್ಸುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ, ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಇಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ದಿನನಿತ್ಯ ನಡವಳಿಕೆ, ಒಂದಿನ ಕಷ್ಟ ಒಂದಿನ ಸುಖ ಅಂತ ಇಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಲಾಭ ಪಡಿತೀರಿ. ಪ್ರೊಫೆಷನಲ್ ಇದ್ರೆ ನೂರಕ್ಕೂ ನೂರು ಒಳ್ಳೆಯ ಹೆಸರು ಮಾಡ್ತೀರಿ. ಆದ್ರೆ ಶಾಂತಿ ಮಾಡ್ಕೋಬೇಕಪ್ಪ ಅನೀಸ್ ಅವ್ರೆ, ಶಾಂತಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಆಗಲ್ಲ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಅಂದ್ರೆ ಯಾವುದು ನಿಮ್ಗೆ ಲಭ್ಯ ಆಗುದಿಲ್ಲ. ಗುರುವಿನ ಆಶೀರ್ವಾದ ಸದಾ ನಿಮ್ ಜೊತೆಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ವ್ಯವಹಾರದಲ್ಲಿ ತಂದೆಯ ಜೊತೆಗೆ ವ್ಯವಹಾರ ಚೆನ್ನಾಗಿಟ್ಕೋತೀರಿ, ಸಾಧನೆ ಮಾಡ್ತೀರಿ, ಸುಖಮಯ ಜೀವನವನ್ನು ಬೆಳೆಸ್ತೀರಿ, ಗಲವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ ಜೊತೆ ಇರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ಇರುತ್ತೆ. ಒಂದು ವೇಳೆ ನೀವೇನಾದರೂ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂತ ಇಟ್ಕೊಳ್ಳಿ, this is purely called ಒಂದು ಜಡತ್ವ ದೋಷ, ಇನ್ನೊಂದು ಗ್ರಹಣ ದೋಷ. ಏಳನೇ ಮನೆಯಲ್ಲಿ ನೀವು ಏನಾದರೂ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ದಾಂಪತ್ಯ ಕೆಟ್ಟರು ಆಶ್ಚರ್ಯ ಪಡುವಂಗಿಲ್ಲ. ನಿಮ್ಮ ದಾಂಪತ್ಯ ಕೆಟ್ಟರು ಆಶ್ಚರ್ಯ ಪಡುವಂಗಿಲ್ಲ. ಹಾ, ಜಡತ್ವ ದೋಷ ಒಳ್ಳೇದಲ್ಲ ರೀ, ಬಹಳ ಕೆಟ್ಟದ್ದು. ಹೇಳೋದು ಅರ್ಥ ಮಾಡ್ಕೊಳ್ಳಿ ನೀವು. ನಿಮ್ಮ ಆರೋಗ್ಯಕ್ಕೆ ಬರುತ್ತೆ, ಯಾವ್ದ್ರ ಅಂಗಾಂಗಗಳಿಗೆ ತೊಂದರೆ ಆಗುತ್ತೆ. ಶುಗರು ಇಲ್ಲ ಬಿ ಪಿ ಇಲ್ಲ ಥೈರಾಯ್ಡು, ಈ ರೀತಿ ರೋಗಕ್ಕೆ ತುತ್ತಾಗ್ತೀರಿ ನೀವು. ನೋಡಿ ಇಲ್ಲಿ ಹತ್ತನೇ ಭಾವದ ಸ್ವಾಮಿ ನೀಚ ಹನ್ನೆರಡನೇ ಮನೆಯಲ್ಲಿ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುವುದಿಲ್ಲ, ಕೆಲಸದಲ್ಲಿ ವಿಧಾನ ಇಷ್ಟ ಇರೋದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣೋದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣೋದಿಲ್ಲ, ಕೆಲಸದಲ್ಲಿ ನಷ್ಟ ಅನುಭವಿಸ್ತೀರಿ, ತಂದೆಯ ಜೊತೆಗೆ ವ್ಯವಹಾರ ಸರಿ ಇರೋದಿಲ್ಲ, ಮಾನ ಪ್ರಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. You might be ಜೈಲು ಇಲ್ಲ ಕೋರ್ಟು ಕಚೇರಿ ಅಡ್ಡಾಡೋದು ಮಾತ್ರ ತಪ್ಪಿದ್ದಿಲ್ಲ ನಿಮಗೆ, ಇದು ನೆನಪಿಟ್ಟುಕೊಳ್ಳಿ. ಜೈಲು, ಕೋರ್ಟು ಇಲ್ಲ ಕಚೇರಿ, ಈ ರೀತಿ ತಿರುಗಾಟ ಸರ್ಕಾರದಿಂದ ತೊಂದರೆ ಅನುಭವಿಸ್ತೀರ ನೀವು. ಒಂದನೇ ಭಾವ ಕೆಟ್ಟಿದೆ, ಹೌದು, ಒಂದನೇ ಭಾವ ಕೆಟ್ಟಿದೆ. ವ್ಯಕ್ತಿತ್ವ ಅಷ್ಟು ಹೇಳ್ಕೊಳ್ಳೋಂಗಿರುವುದಿಲ್ಲ, ಒಳ್ಳೆ ಗುಣಗಳು ಬೆಳೆದಿರುವುದಿಲ್ಲ, ಒಳ್ಳೆ ವಿಚಾರಗಳು ಬೆಳೆಯುವುದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಬಲ್ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಳ್ಳೋದಿಲ್ಲ, ಬುದ್ಧಿವಂತಿಕೆಯ ನಡೆಯನ್ನು ನಡೆಯುವುದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕೆಟ್ಟದಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರುವುದಿಲ್ಲ, ಜ ಬೇಜವಾಬ್ದಾರಿಯಾಗಿ ನಡ್ಕೋತೀರಿ. ಎರಡನೇ ಮನೆ ಓಕೆ, ಮೂರನೇ ಮನೆ ಓಕೆ, ನಾಲ್ಕನೇ ಮನೆ ಕೆಟ್ಟಿದೆ, ಐದನೇ ಮನೆ ಓಕೆ, ಆರನೇ ಮನೆ ಕೆಟ್ಟಿದೆ, ಏಳನೇ ಮನೆಯೂ ಕೆಟ್ಟಿದೆ, ಎಂಟು ಕೆಟ್ಟಿದೆ, ಒಂಬತ್ತು ಓಕೆ, ಹತ್ತು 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 ಕೆಟ್ಟಿದೆ, ಹನ್ನೊಂದು ಓಕೆ, ಹನ್ನೆರಡು ಕೆಟ್ಟಿದೆ. ನೋಡಿ ಇಲ್ಲಿ ನಿಮಗೆ ಕೆಟ್ಟಿರೋದು ಒಂದೇ ಒಂದು ಎರಡು ಮೂರು ನಾಲ್ಕೇ ನಾಲ್ಕು ಭಾವ. ಏನು ಶಾಸ್ತ್ರ ಹೇಳಿ ಹೇಳಿ ನಾನು ನಿಮಗೆ ಯಾವ ರೀತಿ ಶಾಸ್ತ್ರ ಹೇಳಿ ಹೇಳಿ ಹಾ ನೋಡಿ, ಫಸ್ಟು ನೀವು ಶುಕ್ರನ್ ಬಿಟ್ಟಾಕಿ, ಕುಜನ ಬಿಟ್ಟಾಕಿ, ಫಸ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದಾದ್ಮೇಲೆ ಬುಧ ಶಾಂತಿ, ಅದಾದ್ಮೇಲೆ ಸೂರ್ಯ ಶಾಂತಿ, ಅದಾದ್ಮೇಲೆ ಶನಿ ಶಾಂತಿ. ಬುಧ ಸೂರ್ಯ ಶನಿ ಶಾಂತಿ ಆಗ್ಲೇಬೇಕು. ನಿಮ್ಗೇನಾದ್ರೂ ಕೆಲಸ ಇದೆ ಅಂದ್ರೆ ಅದಕ್ಕೆ ಕಾರಣ ಗುರು. ಹೌದು, working means means because of Guru. ಎರಡರಲ್ಲಿ ಒಳ್ಳೆಯ ವ್ಯವಹಾರ, ಆರರಲ್ಲಿ ಶತ್ರುನಾಶ, ಅಷ್ಟಮದಲ್ಲಿ ಸ ಶತ್ರುನಾಶ, ಹತ್ತರಲ್ಲಿ ಒಳ್ಳೆ ಕೆಲಸ. Because of ಗುರು. ಗುರುನಿಂದನೇ ನಿಮ್ಮ ಜೀವನ. ಗುರು ಇಲ್ಲ ಅಂದಿದ್ರೆ ಕಷ್ಟ, ಗುರು ಇಲ್ಲ ಅಂದ್ರೆ ಕಷ್ಟ ಅನುಭವಿಸ್ತೀರಿ.
ಹೌದು, ಅಷ್ಟು ಜಾತಕ ಹೇಳ್ಕೊಳ್ಳೋಂಗಿಲ್ಲ ಸರ್. ಬನ್ನಿ, ಒಂದನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿ, ಐದನೇ ಭಾವದ ಸ್ವಾಮಿ ಯಾರು? ಶನಿ ಒಂಬತ್ತರಲ್ಲಿ, ಏಳನೇ ಭಾವದ ಸ್ವಾಮಿ ಚಂದ್ರ ಗುರು ಮೂ ಒಂಬತ್ತನೇ ಭಾವದ ಸ್ವಾಮಿ ಯಾರು? ಶುಕ್ರ ಅಷ್ಟಮದಲ್ಲಿ. ದಾಂಪತ್ಯ ನಡೆಯುತ್ತಾರೆ ನಿಮ್ಮದು. ಹೌದು, ನಿಮ್ಮ ಮಿಸಸ್ ಜಾತಕ ಚೆನ್ನಾಗಿದೆ, ಶ್ರೀಲತಾ ಅವ್ರ ಜಾತಕ ಬಹಳ ಚೆನ್ನಾಗಿದೆ. ಅವ್ರ ಜಾತಕದ ಮೇಲೆ ನಿಮ್ಮ ಜೀವನ, ಇದನ್ನು ಮಾತ್ರ ಹೇಳ್ಬೋದು ನಾನು. ನೋಡಿ, ಆ ನಾಲ್ಕು ಮತ್ತು ಏಳನೇ ಭಾವದ ಸ್ವಾಮಿ ಒಂಬತ್ತರಲ್ಲಿದ್ದಾನೆ, ಶುಕ್ರ ನಾಲ್ಕರಲ್ಲಿದ್ದಾನೆ, ಶನಿ ನಾ ಹತ್ತರಲ್ಲಿದ್ದಾನೆ. ನೋ ಪ್ರಾಬ್ಲಮ್ ಸರ್, ಕೆಲಸಕ್ಕೇನೂ ತೊಂದರೆ ಇಲ್ಲ, ಕೆಲಸದ ಅಭಾವ ಏನೂ ಇಲ್ಲ. ಬನ್ನಿ, ಯಾವ ದಶೆಯಲ್ಲಿದ್ದೀರಾ ನೋಡೋಣ. ಈಗ ಗುರು ದಶೆಯಲ್ಲಿದ್ದೀರಾ, ಹಾಗಾಗಿ ನಿಮ್ಗೇನು ಅನಿಸ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತರಿಂದ ಹಿಡ್ಕೊಂಡು ಎರಡ್ ಸಾವಿರದ ಮೂವತ್ತರವರೆಗೂ ಏನು ಚಿಂತೆ, ಮೂವತ್ತಾರರವರೆಗೂ ಏನು ಚಿಂತೆ ಇಲ್ಲ ಸರ್. ಹೌದು, ಈ ಪೀರಿಯಡ್ ನಿಮಗೆ ಗೋಲ್ಡನ್ ಪೀರಿಯಡ್ ಬಂತು ನೋಡಿ. ಇದು ಶನಿ ದಶೆ. ಶನಿ ದಶೆ ಶುರು ಆದರೆ ಬಹಳ ತೊಂದರೆಗಳು ಅನುಭವಿಸ್ತೀರ ನೀವು. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಬಿಟ್ಟಿದ ಬಿಟ್ಟು ಸೂರ್ಯಶಾಂತಿ, ಶನಿ ಶಾಂತಿ ಹಾಗೂ ಸೂರ್ಯ ಶನಿ ನಾಗ ಪ್ರತಿಷ್ಠಾಪನೆ, ಆಮೇಲೆ ಶುಕ್ರ ಶುಕ್ರ ಶಾಂತಿ, ಈ ಮೂರು ಗ್ರಹಗಳ ಶಾಂತಿ ನೀವು ಮಾಡಿಕೊಂಡಿದ್ದ ಕರೆ ಆದರೆ ಜೀವನದಲ್ಲಿ ಬಹಳ ಬಂದು ಬರ್ತೀರಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.